ಅಭಿವೃದ್ಧಿಗೆ ಅನುದಾನ ಇಲ್ಲದೇ ಇರುವಾಗ ಕಾಂಗ್ರೆಸ್ ಸರ್ಕಾರ ಜಾತಿ ಗಣತಿ ಹೆಸರಲ್ಲಿ ದುಂದು ವೆಚ್ಚ ಸರಿಯಲ್ಲ: ಶಾಸಕ ದೊಡ್ಡನಗೌಡ ಪಾಟೀಲ್. ಕುಷ್ಟಗಿಯಲ್ಲಿ ಜಾತಿ ಗಣತಿ ಹೆಸರಿನಲ್ಲಿ ಕಾಂಗ್ರೆಸ್ ಸರ್ಕಾರ ದುಂದು ವೆಚ್ಚವನ್ನ ಮಾಡಿ ಮತ್ತೊಮ್ಮೆ ಜಾತಿ ಗಣತಿ ಮಾಡಲು ಹೊರಟಿದೆ. ಈ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಯಿಂದ ರಾಜ್ಯದ ಅಭಿವೃದ್ಧಿ ಕುಂಠಿತವಾಗಿದೆ. ಆದ್ದರಿಂದ ಜಾತಿ ಗಣತಿ ಹೆಸರಿನಲ್ಲಿ ದುಂದು ವೆಚ್ಚ ಸರಿಯಲ್ಲ ಎಂದು ಶಾಸಕ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಹೇಳಿದರು. ತಾಲೂಕಿನ ಕುರುಬನಾಳ್ ಗ್ರಾಮದಲ್ಲಿ ಎರಡನೇ ಅಂಗನವಾಡಿ ಕೇಂದ್ರ ಕಟ್ಟಡ ಉದ್ಘಾಟಿಸಿ ವೇದಿಕೆ ಕಾರ್ಯಕ್ರಮ ಮುಗಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈಗಾಗಲೇ ಜಾತಿ ಗಣತಿಗೆ ರಾಜ್ಯ ಸರ್ಕಾರದಿಂದ ಸುಮಾರು 150 ಕೋಟಿ ರೂಪಾಯಿ ಖರ್ಚಾಗಿದೆ. ಆದರೆ ರಾಜ್ಯದ ಅಭಿವೃದ್ಧಿಗೆ ಸರ್ಕಾರದಲ್ಲಿ ಹಣ ಇಲ್ಲ. ದುಂದು ವೆಚ್ಚಕ್ಕಾಗಿ ಸರ್ಕಾರ ಜಾತಿ ಗಣಿತ ಮಾಡುತ್ತಿದೆ. ಆದರೆ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿಯೇ ಜಾತಿ ಗಣತಿಗೆ ವಿರೋಧ ಇದೆ. ಈಗಾಗಲೇ ಬಸ್ ಚಾರ್ಜ್, ಬಾಂಡ್ ಪೇಪರ್, ಆಸ್ತಿ ನೋಂದಣಿ ಶುಲ್ಕ ಹೆಚ್ಚಾಗಿದೆ. ನಮ್ಮ ರಾಜ್ಯ ಕಾಂಗ್ರೆಸ್ ಸರ್ಕಾರದಿಂದ ದಿವಾಳಿ ಆಗ್ತಿದೆ ಎಂದರು. News bureau, Kushtagi.
Jayananda Kachappa ಅವ್ರಿಗೆಲ್ಲ ಹೇಳಿಕೆ ಕೊಡೋದಕ್ಕಾಗೋದಿಲ್ಲ. ಅವರು ಸಂತೋಷ್ ಲಾಡು ಅವೆಲ್ಲ ಏನಾಗ್ಬಿಟ್ಟಂದ್ರೆ ಪ್ರಿಪೇರ್ ಮೈಂಡ್. ಅವು ಇದೇ ರೀತಿ ಮಾತಾಡಿದ್ರೆ ಒಂದು ಮೋದಿಜಿನ ಬೇದ್ರೆ ನಾವೇನೋ ಕ್ಲಿಕ್ ಹಾಕಿವಿ ಅಂತೇಳಿ ಅಪ್ಪ ಅವರಷ್ಟಕ್ಕೆ ಅವ್ರು ಮಾತಾಡ್ತಾರೆ, ಅವ್ರಿಗೆಲ್ಲ ಹೇಳಿಕೆ ಕೊಡೋ ಅವಶ್ಯಕತೆ ಇಲ್ಲ.
ಆಗ್ತಾ ಇಲ್ಲ.
ನಾವು ಅಧಿವೇಶನದಲ್ಲಿ ಒಂದು ಪ್ರತಿಪಕ್ಷವಾಗಿ ಇದ್ರ ಬಗ್ಗೆ ಹೇಳಿದ್ವಿ. ಎಲ್ಲ ರೇಟುಗಳು ಕೂಡ ಇವತ್ತು ಹೆಚ್ಚಾಗ್ತದೆ. ಒಂದು ಬಾಂಡಿಂದು ನಿಮ್ಗೆ 100 ರೂಪಾಯಿ ಇದ್ದದ್ದು ಇವತ್ತು 400 ರೂಪಾಯಿ ಆಗ್ತಕ್ಕಂಥದ್ದು ಈಗ ಅಲ್ಲಿ ನಿಮಗೆ ಗೊತ್ತಿದೆ, ನಮಗೆ ಗೊತ್ತಿದೆ. ಎಲ್ಲವೂ ಕೂಡ ಬೆಲೆ ಏರಿಕೆ ಆಗ್ತಕ್ಕಂಥದ್ದು ಆಗ್ತಾಯಿದೆ. ಒಟ್ಟಾರೆ ಸರ್ಕಾರ ದಿವಾಳಿ ಆಗಿದೆ, ಅದನ್ನು ಹೇಳ್ಕೊಳ್ತಾ ಇಲ್ಲ ಅವರು.
ಎಲ್ಲ ಗ್ಯಾರಂಟಿ ಗ್ಯಾರಂಟಿಗಳಿಗೆ.
ಬರೀ ಸರ್ಕಾರ ಗ್ಯಾರಂಟಿ ಇರ್ಬೋದು, ಇನ್ನೊಂದು ಯಾವುದೇ ಎಲ್ಲದೂ ಕೂಡ ಅವ್ರಿಗೇನು ಇವತ್ತು ಏನಾಗಿಬಿಟ್ಟಿದೆ ಅಂತೇಳಿ ಸರ್ಕಾರ ಯಾವುದೇ ಥರದಿಂದ ಉಳಿಸ್ಕೊಂಡು ದಿವಸ ಕಳಿಬೇಕು, ಆ ರೀತಿ ಇವತ್ತು ಸರ್ಕಾರ ಹೊಂಟಿದೆ. ನಿಜವಾಗ್ಲೂ ಯಾವ ರೀತಿ ಆಗೈತೆ ಅಂತಂದ್ರೆ ಒಂಥರ ಹುಚ್ಚು ಸಂತೆ ಅನ್ನಂಗೆ ಆಗಿದೆ. ಅವರೇ ಹಿಂದೆ ಮುಖ್ಯಮಂತ್ರಿ ಇರ್ತಕ್ಕಂಥ ಸಂದರ್ಭದಲ್ಲಿ ಜಾತಿ ಗಣತಿಯನ್ನು ಮಾಡಿದ್ರು, ಯಾರೂ ಕೂಡ ಕೇಳಿರಲಿಲ್ಲ ಅದ್ರ ಬಗ್ಗೆ. ಅವರ ಅನೌನ್ಸ್ಮೆಂಟ್ ಮಾಡಿದ್ರು, ಅವರ ಮಾಡಿಸಿದ್ರು. ಮತ್ತು ಅವರು ಅದನ್ನು ಇದ್ದಾಗ ವರದಿ ತೆಗೆದುಕೊಳ್ಳಬೇಕಾದ್ರೆ ತೆಗೆದುಕೊಳ್ಳಿಲ್ಲ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದಾಗ ಕೂಡ ಇದನ್ನು ಅವರು ಸಮನ್ವಯ ಸಮಿತಿ ಅಧ್ಯಕ್ಷರು ಅವಾಗ ತೆಗೆದುಕೊಳ್ಳಿಲ್ಲ. ಈಗ ಅದನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಎಲ್ಲರೂ ಅಧ್ಯಯನ ಮಾಡಿ ನಾವು ಇದನ್ನು ಸ್ವೀಕರಿಸ್ತೀವಿ, ಇದು ಜಾರಿಗೊಳಿಸ್ತೀವಿ ಅಂತ ಅವರೇ ಹೇಳಿದರು. ಇವತ್ತು ಮತ್ತೆ ಯಾವುದೇ ವಿರೋಧ ಬರ್ತಾ ಅವ್ರ ಪಾರ್ಟಿಯಿಂದ ಭಾಳಷ್ಟು ವಿರೋಧ ಬಂದಿದೆ. ಹಾಗಾಗಿ ಮತ್ತೆ ಜಾತಿ ಗಣತಿ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿದ್ದು ಇದು ಭಾಳ ಬಾಲಿಶತನವಾಗಿರ್ತಕ್ಕಂಥ ಒಂದು ಹೇಳಿಕೆ. ಈಗಾಗಲೇ ಸರ್ಕಾರದ ಬೊಕ್ಕಸದಿಂದ ಹಲವಾರು ಕೋಟಿ ರೂಪಾಯಿಗಳು, 150 ರೂಪಾಯಿಗಿಂತ ಹೆಚ್ಚು ಕೋಟಿ ರೂಪಾಯಿಗಳ ಒಂದು ಅನುದಾನ ಖರ್ಚಾಗಿದೆ. ಈ ಮತ್ತೆ ಖರ್ಚಾಗ್ತದೆ. ಇವತ್ತು ಅಭಿವೃದ್ಧಿ ಕೆಲಸಗಳಿಗೆ ಹಣ ಇಲ್ಲ. ಆದರೆ ಇದು ಈ ರೀತಿ ದುಂದು ವೆಚ್ಚ ಮಾಡ್ತಕ್ಕಂಥ ಕೆಲಸ ಇವತ್ತು ಸರ್ಕಾರದ ಆಗ್ತದೆ. ನಿಜವಾಗ್ಲೂ ಇದು ಒಂಥರ ಹುಚ್ಚರ ಸಂತೆ ಅಂತ ಹೇಳೋದು.